Good morning friends, welcome back to Prakruthi Halli Vlogs. ಇವತ್ತೀಗ ಜೋರು ಮಳೆ, ಮಳೆ ನಿಲ್ತಾನೇ ಇಲ್ಲ, ಸ್ವಲ್ಪನೂ ಪುರ್ಸೋತೇ ಇಲ್ಲ ಮಳೆಗೆ. ಹಾಗಾಗಿ ನಮ್ಮ ಟೆರೇಸ್ ಗಾರ್ಡನ್ ಹೇಗಿದೆ ಮಳೆಗಾಲದಲ್ಲಿ ಅಂತ ನೋಡುವ ಹೇಳಿ. ಸ್ವಲ್ಪ ಈಗ ಬೆಳಿಗ್ಗೆ ಮಳೆ ಬಿಟ್ಟಿದೆ, ಹಾಗಾಗಿ ನೋಡ್ಲಿಕ್ಕೆ ಬಂದಿದೆ. ನೋಡಿ, ಫುಲ್ ಪಾಚಿ ಕಟ್ಟಿದೆ ಟೆರೇಸಿದು ನೆಲ ಎಲ್ಲ ಫುಲ್ ಪಾಚಿ. ನೋಡಿ, ಫುಲ್ಲು ನೆಲದಲ್ಲೆಲ್ಲ ಪಾಚಿ ಕಟ್ಟಿದೆ. ಈ ಮಳೆಗಾಲದಲ್ಲಿ ನಡೆಯುವಾಗ ಸ್ವಲ್ಪ ಜಾಗ್ರತೆಯಲ್ಲಿ ನಡಿಬೇಕು, ಯಾಕೆಂತ ಹೇಳಿದರೆ ಜಾರಿ ಬಿದ್ದರೆ ಭಾರಿ ಕಷ್ಟ. ನೋಡಿ, ಎಷ್ಟೇ ಇದು ಸುಣ್ಣ ಹಾಕಿದರೂ ವೇಸ್ಟ್ ಇದು. ಇದಕ್ಕೆ ಬ್ಲೀಚಿಂಗ್ ಪೌಡ್ರ್ ಹಾಕಿದರೆ ಕ್ಲೀನ್ ಆಗುತ್ತೆ ಅಂತ ಹೇಳ್ತಾರೆಲ್ಲ. ನೋಡಿ, ಎಲ್ಲ ಮಳೆ ಪುರ್ಸೋತೆ ಇಲ್ಲ, ಒಂದು ಸ್ವಲ್ಪ ಬಿಸಿಲು ಬಂದರೆ ಸ್ವಲ್ಪ ಈ ಪಾಚಿ ಕಟ್ಟಿದೆಲ್ಲ ಹೋಗುತ್ತೆ, ಕ್ಲೀನ್ ಆಗುತ್ತೆ. ಮತ್ತು ಕ್ಲೀನು ಮಾಡ್ಬೋದು ನಾವು. ಆದರೆ ಸುಣ್ಣ ಬ್ಲೀಚಿಂಗ್ ಪೌಡ್ರ್ ಯಾವುದು ಮಳೆ ಬರುವಾಗ ಹಾಕ್ಲಿಕ್ಕೆ ಆಗೋದಿಲ್ಲ, ಹಾಕಿದರೂ ನೀರಲ್ಲಿ ತೊಳ್ಕೊಂಡು ಹೋಗುತ್ತೆ. ನೋಡಿ, ಮಳೆಗಾಲದಲ್ಲಿ ನಮ್ಮ ಟೆರೇಸ್ ಗಾರ್ಡನಲ್ಲೆಲ್ಲ ಗಿಡ ಹೇಗಿದೆ ಹೇಳಿ. ಇದು ಮೆಣಸಿನ ಗಿಡ ಎಲ್ಲ ಸ್ವಲ್ಪ ಎಲೆ ಎಲೆ ಎಲ್ಲ ಉದುರೋಗಿದೆ, ಈಗ ಏನೂ ಇಲ್ಲ. ಹಾಗೆ ಇಲ್ಲಿ ನೋಡಿ, ಇದು ತಾವರೆ ಬೀಜ ಆನ್ಲೈನ್, ಲೋಟಸ್ ಸೀಡ್ಸ್ ಆನ್ಲೈನಿಂದ ತಂದಿದ್ದು ನಾವು. ಆನ್ಲೈನಿಂದ ತಂದು ಗಿಡ ಮಾಡಿ ಹಾಕಿದ್ದು. ನೋಡಿ, ಇಷ್ಟು ಎಲೆ ಬಿಟ್ಟಿದೆ ಈಗ. ಒಂದು ಒಂದೊಂದರಲ್ಲಿ ಮೂರು ನಾಲ್ಕು ಎಲೆ ಬಿಟ್ಟಿದೆ ನೋಡಿ. ಇದರಲ್ಲಿ ಐದು ನಾಲ್ಕು ಎಲೆ ಬಿಟ್ಟಿದೆ, ಇದರಲ್ಲಿ ಸಣ್ಣಗೆ ಮೂರು ಎಲೆ ಬಿಟ್ಟಿದೆ. ಹಾಗೆಯೇ ಇದು ನೋಡಿ, ಓಯ್ ಇಲ್ಲ ನಾನು ಇದು ನಟ್ಟಿದ್ದೆ ಅಂತ ಡೇರೆ ಡೇರೆ ಹೂವಿಂದು ಗಡ್ಡೆ ನಟ್ಟಿದ್ದೆ. ಅದು ಎಂತ ಇಲ್ಲೊಂದು ಗಡ್ಡೆ ನಟ್ಟಿದ್ದೆಲ್ಲ ನಾನು, ಹೆಗ್ಗುಳೇನ ಇದು ಮಾಡಿದ್ದೇನೆ. ಹಾಗೆ ನೋಡಿ, ಇಲ್ಲಿ ಬಸಳೆ ಬಸಳೆ ಚೆನ್ನಾಗಾಗಿದೆ. ಇದು ನಾವು ಬೀಜ ಹಾಕಿ ನಟ್ಟಿದ್ದಾಯ್ತಾ ಬಸಳೆ. ಬೀಜ ಹಾಕಿ ನಟ್ಟಿದ್ರೆ ಬಸಳೆ ಸ್ವಲ್ಪ ಆ ಕಾಂಡ ದಪ್ಪ ಆಗುತ್ತೆ, ಹಾಗಾಗಿ ಬೀಜ ಹಾಕಿ ನಟ್ಟಿದ್ದು. ಒಂದು ಎರಡು ಮೂರು ಡೇರೆ ಹೂವಿನ ಗಡ್ಡೆ ಹಾಕಿದ್ದೆ ನಾನು. ಚಿಬನ್ ಇಲ್ಲೂ ಒಂದು ಹಾಕಿದ್ದೆ, ಬಟ್ ಅದು ಹುಟ್ಟಿಲ್ಲ ನೋಡಿ. ಇದೆ ಅಂತ ಹೇಳಿದರೆ ಒಂದೆಲಗ, ಇದೊಂದು ಸ್ವಲ್ಪ ಹೈಬ್ರಿಡ್ ಒಂದೆಲಗ ಅನಿಸುತ್ತೆ. ತುಂಬ ದೊಡ್ಡ ದೊಡ್ಡ ಎಲೆ ನೋಡಿ. ಹಾಗೆಯೇ ಹೂವು ಆಗುತ್ತೆ ಇದರಲ್ಲಿ. ಆಚೆ ಕಡೆ ಇದೆ, ತೋರಿಸ್ತೀನಿ ನೋಡಿ, ಎಷ್ಟೆಷ್ಟು ದೊಡ್ಡದಾಗಿದೆ ನೋಡಿ ಎಲೆ. ಇದು ಹೈಬ್ರಿಡ್. ಹಾಗೆಯೇ ಇಲ್ಲಿ ಪುದೀನ ಪುದೀನ ಗಿಡನೂ ಪುದೀನನೂ ಹಾಕಿದ್ದೆ ನಾನು. ಎಲ್ಲ ಮಳೆಗಾಲದಲ್ಲೆಲ್ಲ ಚೆನ್ನಾಗಾಗುತ್ತೆ ಗಿಡ ಎಲ್ಲ, ಮಳೆಗಾಲದಲ್ಲಿ ಮಳೆ ಬರ್ತಾ ಇರುತ್ತಲ್ಲ, ಹಾಗಾಗಿ. ನೋಡಿ, ಅರಿವೆ ಸೊಪ್ಪು, ಅರಿವೆ ಸೊಪ್ಪಿನ ಗಿಡ ತುಂಬ ಹಾಕಿದ್ದೇನೆ. ಇಲ್ಲೊಂದು ನೋಡಿ ಅರಿವೆ ಸೊಪ್ಪು ಎಲ್ಲಿ ಹುಟ್ಕೊಂಡಿದೆ ಅಂತೇಳಿ. ನೀವು ಟ್ಯಾಂಕ್ ಇದೆಯಲ್ಲ, ಟ್ಯಾಂಕ್ ಇದ್ದಿದ್ದು ಅಡಿಯಲ್ಲಿ ಏನೋ ಒಂದು ಬೀಜ ಏನೋ ಹೋಗಿದೆ, ನನ್ನ ಹುಟ್ಕೊಂಡಿದೆ. ಇದೆಲ್ಲ ಅರಿವೆ ಸೊಪ್ಪು, ಬಸಳೆನೂ ಇದೆ ಇದ್ರ ಜೊತೆ ನೋಡಿ. ಅರಿವೆ ಸೊಪ್ಪು ಬಸಳೆ ಎಲ್ಲ ಇದೆ. ಹಾಗೇನೆ ನೋಡಿ, ಇಲ್ಲೊಂದು ದೊಡ್ಡದಿದೆ ಅರಿವೆ ಸೊಪ್ಪು. ಇದೆಲ್ಲ ಶಂಖಪುಷ್ಪ.
ಆಚೆ ಇದು ಎಂಥ ಬೆಟ್ಟ ತಾವರೆ, ಬೆಟ್ಟ ತಾವರೆ ಇದು. ಇದು ನೋಡಿ ಬೆಟ್ಟ ತಾವರೆ ಎಲೆ. ಇನ್ನು ಹೂವು ಆಗ ಆಗ್ತಾ ಆಗೋ ಟೈಮ್ ಈಗ ಅಲ್ಲ ಅನಿಸುತ್ತೆ, ಸ್ವಲ್ಪ ಲೇಟ್ ಇದೆ ಏನೋ. ಬಟ್ ಜಾರುತ್ತೆ ನಿಧಾನ ನೋಡಿ, ಸರಿ ಜಾರುತ್ತೆ, ನಿಧಾನ ಹೋಗಬೇಕು. ಮಲ್ಲಿಗೆನೂ ಹಾಗೆ, ಮಲ್ಲಿಗೆ ಗಿಡ ಆಗುತ್ತೆ ಮೊಗ್ಗು, ಬಟ್ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಗಿಡದ್ದು, ಎಂತಾಗಿದೆ ಅಂತ ಗೊತ್ತಿಲ್ಲ. ನೀವ್ಯಾರಾದರೂ ನಿಮಗೇನಾದರೂ ಟಿಪ್ಸ್ ಗೊತ್ತಿದ್ದರೆ ಹೇಳಿ, ಮಲ್ಲಿಗೆ ಗಿಡ ಈ ಥರ ಯೆಲ್ಲೋ ಕಲರ್ ಬಂದಿದ್ದರೆ ಏನು ಮಾಡಬೇಕು ಅಂತ ಹೇಳಿ ಟಿಪ್ಸ್ ಗೊತ್ತಿದ್ರೆ ಒಂದು ಕಮೆಂಟ್ ಮಾಡಿ. ನೋಡಿ ಹರಿವೆ ಸೊಪ್ಪು ಇಲ್ಲೂ ಇದೆ ನೋಡಿ ಹೇಗಿದೆ ಹೇಳಿ. ಎಲ್ಲ ಬಸಳೆ ಎಲ್ಲ ಸಣ್ಣ ಸಣ್ಣಗಿದೆ ಅಷ್ಟೆ. ಇದು ನೋಡಿ ಮೊನ್ನೆ ನಟ್ಟಿದ್ದೇನು ಹೂವಿನ ಗಿಡ ಅಂತೆ, ಎಂಥ ಹೂವಿನ ಗಿಡ ಅಂತ ಗೊತ್ತಿಲ್ಲ, ಬಟ್ ನಟ್ಟಿದಷ್ಟೇ. ನೋಡಬೇಕು ಹೂವಾದಮೇಲೆ ಎಂತ ಅಂತ ಹೇಳಿ. ಅದೇ ಗಿಡ ನೋಡಿ ಇಲ್ಲೂ ಒಂದಿದೆ, ಎಂಥ ಗಿಡ ಅಂತ ಗೊತ್ತಿಲ್ಲ ಇದು, ಬಟ್ ಹೂವಿನ ಗಿಡ ಅಂತ ಅಣ್ಣ ತಗೊಂಡು ಬಂದಿದ್ದ, ಹಾಗೆ ನಟ್ಟಿದ್ದೇವೆ. ಇಲ್ಲೊಂದು ಗುಲಾಬಿ ಗಿಡ, ಇದು ಹಾಗೆ ಗುಲಾಬಿ ಚಿಗುರ್ಲಿಲ್ಲ ಇನ್ನು, ನಟ್ಟಿದ್ದೇನೆ, ನೋಡ್ಬೇಕು ಎಂತ ಆಗುತ್ತೆ ಹೇಳಿ. ಒಂಚೂರು ಮೊಳಕೆ, ಹಾಂ ಇಲ್ಲೊಂಚೂರು ಚಿಗುರು ಬಂದಿದೆ, ನೋಡ ಎಂತ ಆಗುತ್ತೆ. ಹಾಗೆ ಇದ್ರ ಡೇರೆ, ಡೇರೆ ಹೂವಿನ ಗಿಡ, ಬಟ್ ಇದು ಕಷ್ಟ ಅನ್ಸುತ್ತೆ ಬದುಕುದು. ಎಂತ ಅಂತ ಹೇಳಿದ್ರೆ ಇಲ್ಲಿ ಬುಡ ಸ್ವಲ್ಪ ಇದಾಗಿದೆ, ನೋಡ್ಬೇಕು ಎಂತ ಆಗುತ್ತೆ ಹೇಳಿ. ಎಲ್ಲ ದಾಸವಾಳ, ದಾಸವಾಳ ಮೊಗ್ಗಾಗಿದೆ ಒಂದು, ತುಂಬ ದೊಡ್ಡ ದಾಸವಾಳ ಇದು, ಇಷ್ಟು ದೊಡ್ಡದಾಗುತ್ತೆ ಹೂವು ದಾಸವಾಳ, ಚೆನ್ನಾಗಿದೆ. ಬದನೆಕಾಯಿ, ಇದು ಬದನೆಕಾಯಿ ನಾವು ಬೇಸಿಗೆಯಲ್ಲಿ ನಟ್ಟಿದ ಗಿಡ ಇದು ನೋಡಿ, ಸಣ್ಣ ಸಣ್ಣದು, ಇನ್ನೂ ಪಾಪ ಸಣ್ಣ ಸಣ್ಣಗೆ ಮಿಡಿ ಬಿಡ್ತಾ ಇದೆ ನೋಡಿ, ಸಣ್ಣ ಸಣ್ಣದಾಗಿದೆ. ಇದು ನೋಡಿ ಇದೊಂದು ಗಸಗಸೆ ಗಿಡ ಹುಟ್ಕೊಂಡಿದೆ ಆಯಿತಾ, ಇದು ಚೆನ್ನಾಗಿದೆ ಹೂವು ನೋಡಿ, ಗಸಗಸೆ ಗಸಗಸೆ ಗಿಡ ಹುಟ್ಕೊಂಡಿದೆ. ಹಣ್ಣೆಲ್ಲ ಕಾಗೆ ಎಲ್ಲ ತಿನ್ಕೊಂಡು ಹೋಗುತ್ತೆ ನೋಡಿ, ಕಾಯಿ ಆಗಿದೆ, ಕಾಗೆ ಎಲ್ಲ ಇದು ಹಣ್ಣು ತಿನ್ಕೊಂಡು ಹೋಗುತ್ತೆ. ಏನಾದರೂ ಉಳಿಸಿದ್ರೆ ನಾನು ತಿಂತೇನೆ ಅಷ್ಟೇ. ಇಲ್ಲೆಲ್ಲ ರೋಸ್ ಇದೆ ನೋಡಿ, ಜಾಗ್ರತೆಯಲ್ಲಿ ನಡಿಬೇಕು. ಏನಾದರೂ ಟಿಪ್ಸ್ ಇದ್ದರೆ ಹೇಳಿ ನೋಡುವ, ಇದು ಜಾರದಿದ್ದಾಗೆ ನೋಡಿ. ಇದೆಲ್ಲ ಸಣ್ಣ ಸಣ್ಣ ಮೊಗ್ಗಾಗಿದೆ ಅಷ್ಟೆ. ಇದು ಹ್ಯಾಂಗಿಂಗ್ ಪಾಟಿಗೆ ಹಾಕೋ ಗಿಡ ನೋಡಿ, ಕೆಳಗೆ ಇಲ್ಲಿ ಬಂದಿದೆ ಇದು ಹ್ಯಾಂಗಿಂಗ್ ಪಾಟಿಗೆ ಹಾಕೋ ಗಿಡ. ಇದು ನೋಡಿ lily, water lily, rain lily ಅಂತಾರಲ್ಲ, ಪಿಂಕ್ ಕಲರ್ ಹೂವಾಗುತ್ತೆ ಅದು ಇದು. ಹಾಗೇನೆ ಆಚೆ ಅಲೋವೆರಾ ಇದೆ, ಕಾಣಿಸ್ಬೋದು ಅಲೋವೆರಾ. ಆಚೆ ಹೋಗ್ಲಿಕ್ಕೆ ಹೆದರಿಕೆ ಆಗುತ್ತೆ ನಂಗೆ, ಜಾರುತ್ತೆ ಅಂತೇಳಿ, ಅದಕ್ಕೆ ಇಲ್ಲೇ ವಿಡಿಯೋ ಮಾಡಿದೆ ನೋಡಿ. ಈ ಥರ ಇದೆ ನಮ್ಮದು ಟೆರೇಸ್ ಗಾರ್ಡನ್. ಮಳೆಗಾಲದಲ್ಲಿ ನಮ್ಮ ಟೆರೇಸ್ ಗಾರ್ಡನ್ ಈ ಥರ ಇದೆ. ನಮ್ಮ ಇವತ್ತಿನ ಟೆರೇಸ್ ಗಾರ್ಡನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.